ಆನಗಟ್ಟಿ ಲಕ್ಷ್ಮೀಪುರ ಹಾಡಿಯಲ್ಲಿ ವಿದ್ಯುತ್ ಸೌಲಭ್ಯವಿಲ್ಲದೆ ಪ್ರತಿದಿನ ಜನರು ಪರದಾಡುತ್ತಿದ್ದಾರೆ. ನೀರಿನ ವ್ಯವಸ್ಥೆ ಇಲ್ಲದೆ ಅಂಗನವಾಡಿ ಚಾವಣಿ ಮೇಲೆ ಬಂದ ನೀರನ್ನು ಸೋಸಿ ಕಾಯಿಸಿ ನೀರು ಕುಡಿಯುತ್ತಿದ್ದಾರೆ. ವಿದ್ಯುತ್ ಸಂಪರ್ಕವಿಲ್ಲದ ಕಾರಣ ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳು ಸಂಜೆ ವೇಳೆ ಓದಲು ತೊಂದರೆಯಾಗುತ್ತಿದೆ. ಸಂಜೆ ವೇಳೆ ಮೇಣದ ಬತ್ತಿ ಹಿಡಿದು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಹತ್ತಿರದ ಕುರುಚಲ ಕಾಡು ಇರುವುದರಿಂದ ಅಕ್ಕಪಕ್ಕ ಹಾವು ಮತ್ತು ಬೇರೆ ಬೇರೆ ಪ್ರಾಣಿಗಳು ಬಂದರೂ ನಮಗೆ ಗೊತ್ತಾಗುತ್ತಿಲ್ಲ. ತುಂಬಾ ಮಳೆ ಇರುವ ಕಾರಣ ಓಡಾಡಲು ತುಂಬಾ ಕಷ್ಟವಾಗಿದೆ. ದಯವಿಟ್ಟು ನಮಗೆ ಸಂಬಂಧಪಟ್ಟ ಅಧಿಕಾರಿಗಳು ವಿದ್ಯುತ್ ಮತ್ತು ನೀರಿನ ವ್ಯವಸ್ಥೆ ಮಾಡಿಕೊಡಬೇಕೆಂದು ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ನೀರು ಕಳ ನೋಡ್ತಾರೆ ಸುಮ್ಮನೆ.
ಹಾಂ, ಮಾತಾಡಿ.
ನಮ್ಮೂರ ನಮ್ಮ ನೋಡಿದ್ರ ನೀರಿಗೂ ತೊಂದರೆ, ನೀರಿಗೂ ತೊಂದರೆ, ಹಾಂ, ಮುಂದಕ್ಕೆ
ಹ್ಞೂ
ಕರೆಂಟ್ನದು
ಕರೆಂಟಿಗೂ ತೊಂದರೆ.
ಹ್ಞೂ
ಕುಡಿಯೋ ನೀರು ಇಲ್ಲ ಸಹ. ಇದು ಅಂಗನವಾಡಿಯಿಂದ ಹಿಡ್ಕೊಂಡು ಮಳೆ ನೀರು ಹಿಡ್ಕೊಂಡು ಸೋಸ್ಕೊಂಡು ಕುಡಿತೇವಿ.
ಮಳೆ ನೀರು ಹೊಡೆಯೋದನ್ನ ಮಳೆ ನೀರು ಕುಡಿತಾರ.
ಬಂದು ಯಾರು ಬಂದು ಜವಾಬ್ದಾರಿ ನೋಡೋದಿಲ್ಲ, ಮುಟ್ಟೋದಿಲ್ಲ.
ಒಬ್ಬರು ಮಾತಾಡಿ. ಹಾಂ ಹಾಂ
ಆಗ ಐಕ ಇದು ಮ್ಯಾಣದ ಬತ್ತಿ ಹಿಡ್ಕೊಂಡು ಓದ್ಕೊಳೋದು ಐಕ ಸಂಜೆ ಹೊತ್ತು.
ಓದ್ಕೋತವ.
ಹ್ಞೂ
ಆಗ ಒಂದು ಸೆತ್ತಿ ಆಯ್ತು, ಒಂದು ಶಿವ್ರ ಆಯ್ತು, ಬಂದು ಮನೆ ಮನೆ ಒಳಕ್ಕೆ ಉಗ್ಬಿಡ್ತವೆ ಹಾವುಗಳು.
ಕೂಗ್ಬಿಡ್ತಾವ.
ಮುದುಕರು ಸದಕ್ ನಾ ವಯಸ್ಸಾಗಿರೋರು ಏನೋ ಹೆಂಗೋ ಮಾಡ್ಕೋತಾರೆ, ನಮ್ಮಂತೆ ಮುದುಕರು ಏನು ಮಾಡಂಗಿದದು?
ಐಕ ಮಕ್ಕ.
ಇಲ್ಲಿ ದಿನನಿತ್ಯ ನೀರು ಬರ್ತಾ ಇದೆಯಾ ಇಲ್ಲಿಗೆ?
ಇಲ್ಲ,
ಇಲ್ಲ,
ಹಾಂ
4 ದಿನದಿಂದ ಬರೀ ಮಳೆ ನೀರು ಕುಡಿಯೋದೆ,
ಇಲ್ಲ, ಬರೀ ಮಳೆ ನೀರು
ಮಳೆ ನೀರು.
ಹಾಂ, ಯಾವನು ಎಲ್ಲಿ ಮಳೆ ನೀರು ಬರೋದು?
ಬರೀ ಮಳೆ ನೀರು. ಇಲ್ಲಿ
ಇಲ್ಲಿ
ಅಂಗನವಾಡಿಯಿಂದ.
ಅಂಗನವಾಡಿಯಿಂದ
ಹಾಂ
ನೋಡಿ ಮೇಲೆ
ಅದನ್ನ ಸುರಿತದಲ್ಲ, ಅಡುಗೆ ತಪ್ಪಲೆಗಳ ತೊಳೆದು ತೊಳೆದು ಮಡಗ್ಬಿಡೋದು, ಅದ್ರಲ್ಲಿ ಬಟ್ಟೆ ಹಾಕೊಂಡು
ಹಾಂ,
ಎತ್ತುಕೊಂಡು ಮಳೆ ನೀರು ಕುಡಿತಾರ.
ಸೋಸ್ಕೊಳೋದು, ಎಲ್ಲ ಆಡಿಯವರೆಲ್ಲ ಎರಡೆರಡು ಚೇವ್ರಿಗೆ ಅದನ್ನೇ ತಕೊಂಡು ಬಿಸಿ ಮಾಡ್ಕೊ ಮಾಡ್ಕೊ ಕುಡಿಯೋದು.
ಅಡುಗೆ ಮಾಡ್ಕೊಳೋದು.
ಇಲ್ಲಿ ಯಾರು ಬಂದು ಯಾರು ಅದಕ್ಕೆ?
ಯಾರು ಬಂದು ನೋಡೋದಿಲ್ಲ.
ಯಾರಿಗೂ ಬರ್ತಾ ಇಲ್ಲ.
ಹಾಂ
ಇಲ್ಲ ಓಟ್ ಗೆದ್ದಿರೋರು ಅವ್ರು ಯಾರು ಕರೆದ್ರೆ ಅನ್ನೋದು, ಹೋಗ್ಯಾ ನೀವು ಮಳೆ ನೀರು ಹಿಡ್ಕೊ ಕುಡೀರಿ ಅನ್ನೋದು.
ಇಳ್ಕೊ ಕುಡೀರಿ ಅನ್ನೋದು.
ಹಾಂ ಹಾಂ ಹಾಂ,
ನಾವು ಹಸಿ ಫೋನ್ ಮಾಡಲ್ಲ, ಇದ್ದೆ ಕರೆಂಟ್ನವ್ರಿಗೆ ಅವರು ಸುಧಾ ಬಂದು ನೋಡಲ್ಲ.
ಹೌದಾ? ಸರಿ ಸರಿ ಸರಿ. ನಿಮ್ಮ ಹೆಸರುಗಳು?
ನನ್ನ ಹೆಸರು ಮಾದ ಅಂತ.
ಹಾಂ.
ನನ್ನ ಹೆಸರು ಪುಟ್ಟಿ ಅಂತ.
ಕೆಲಸ ಮಾಡ್ತಾರೆ.